ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನೈತಿಕತೆ ಅನ್ನೋದನ್ನು ಹಿಂದಿನ ಭಾಗದಲ್ಲಿ ಹೇಳಿದೆ. ನೈತಿಕತೆಯನ್ನು ಮುಂದುವರೆದ ಭಾಗವಾಗಿ ಇವತ್ತು ಹೇಳೋಣ. ಏನಂತ ಹೇಳಿದ್ದೆ? ಇತರ ಸಮಾಜ ವಿಷಯಗಳನ್ನು ಕಲಿತಲು ಏನು ಅವನು ಮನಗಂಡಂತ ಏನೇನು ಹೇಳ್ತಾರೆ, ಯಾವುದೇ ವ್ಯಕ್ತಿ ವೈಜ್ಞಾನಿಕ ಹಾಗೂ ಇತರ ಸಾಮಾಜಿಕ ವಿಷಯಗಳನ್ನು ಕಲಿಯಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಲಾರ. ಯಾರು ನೈತಿಕ ಮೌಲ್ಯಗಳನ್ನು ಹೊಂದಿರ್ತಾನೆ ಅವನು ಹೆಚ್ಚು ಸಮಯವನ್ನು ಯಾವ ಬೇರೆ ವಿಷಯಗಳನ್ನು ಕಲಿಯೋದಕ್ಕೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಲಾರ ಅನ್ನುವಂಥ ವಿಚಾರವನ್ನು ಹೇಳಿದ್ದೆ. ಈಗ ಮುಂದೆ ಅವನು ಇಂಜಿನಿಯರ್ ಆಗಲಿ, ಡಾಕ್ಟ್ರಾಗಲಿ, ವಿಜ್ಞಾನಿ ಆಗಲಿ, ತನ್ನ ಸಮಾಜ, ತನ್ನ ನಾಡು, ತನ್ನ ದೇಶದ ಏಳಿಗೆಯೇ ಅವನ ಜೀವನದ ಗುರಿಯಾಗುತ್ತದೆ. ದಿನನಿತ್ಯದ ಮಂತ್ರಪಠಣವಾಗುತ್ತದೆ. ಅದೇ ಅವನ ದೈವ ಪೂಜೆಯಾಗುತ್ತದೆ. ಇಂದಿನ ಜಪಾನಿಯರಲ್ಲಿರುವ ಭಾಳಷ್ಟು ಮಂದಿ ಶ್ರೀಸಾಮಾನ್ಯರು ಇಂಥ ಶ್ರೇಷ್ಠ ಹಾಗೂ ಪರಿಪೂರ್ಣ ವ್ಯಕ್ತಿತ್ವವುಳ್ಳವರು. ಇದರಿಂದಾಗಿ ಆ ದೇಶ ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದುವರಿದಿದೆ. ನಮ್ಮ ದೇಶದಲ್ಲಿ ಪ್ರಾಥಮಿಕ ಹಂತದ ಶಿಕ್ಷಣದಲ್ಲಿ ಎಳೆಯ ಮಕ್ಕಳಿಗೆ ನಾವು ಪ್ರೋಟಾನ್, ಎಲೆಕ್ಟ್ರಾನ್ಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟು ಅವರನ್ನು ವಿಜ್ಞಾನಿಯೋ, ಡಾಕ್ಟರೋ, ಇಂಜಿನಿಯರನ್ನಾಗಿಯೋ ಮಾಡುವ ಕೆಲಸ ಮಾಡಿ ಕನಸು ಕಾಣ್ತಾ ಇರ್ತೀವಿ ಹೊರತು ಈ ವಯಸ್ಸಿನಲ್ಲಿ ಅವರಲ್ಲಿ ಬೆಳೆಸಬೇಕಾದ ಎಂದರೂ ನಾವೇನು ಹೇಳ್ತೀವಿ, ಎಲ್ಲ ಡಾಕ್ಟರ್ ಇಂಜಿನಿಯರ್ ಮಾಡಿಬಿಟ್ಟಿರ್ತೀವಿ. ಆದರೆ ಅಲ್ಲಿ ಬೆಳೆಸ್ಬೇಕಾದ ನೋಡಿ ಒಳ್ಳೆಯ ಗುಣಗಳನ್ನು ನಾವು ಯಾವುದನ್ನು ರೂಢಿಸ್ಬೇಕು ಅನ್ನೋದನ್ನು ನಾವಾಗಲಿ ನೀವಾಗಲಿ ಮಾಡಿರೋದೇ ಇಲ್ಲ. ಈ ವಯಸ್ಸಿನಲ್ಲಿ ಅವರಲ್ಲಿ ಬೆಳೆಸುವಾಗ ನೈತಿಕ ಮೌಲ್ಯಗಳ ಬಗ್ಗೆ ಹೆಚ್ಚು ಗಮನ ನೀಡುತ್ತಿಲ್ಲ. ಹೀಗಾಗಿ ನಮ್ಮಲ್ಲಿ ಬುದ್ಧಿವಂತ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ವಿಜ್ಞಾನಿಗಳಿದ್ದಾರೆ. ಆದರೆ ತಮ್ಮ ಜನರಿಗಾಗಿ ಏನು ಹೇಳ್ತಾನೆ ಅಂದರೆ, ತಮ್ಮ ಜನರಿಗಾಗಿ ಮರುಗುವ, ನಾಡಿನ ಏಳಿಗೆಗಾಗಿ ದುಡಿಯುವ, ದೇಶದ ಪ್ರಗತಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳಬಲ್ಲ ವ್ಯಕ್ತಿಗಳು ಸಂಖ್ಯೆ ದಿನೇ ದಿನೇ ವೇಗವಾಗಿ ಕ್ಷೀಣಿಸುತ್ತಿದೆ, ಕಡಿಮೆ ಆಗ್ತಿದೆ. ಅಂದರೆ ಎಲ್ಲರೂ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ, ಎಲ್ಲೆಲ್ಲ ಒಳ್ಳೆ ಮೇಧಾವಿಗಳಿದ್ದಾರೆ. ಆದರೆ ಯಾರಿಗಾಗಿ? ತಮ್ಮ ಜನರ ಸೇವೆಗಾಗಿ ಮಾಡುವಂಥ, ನಾಡಿನ ಏಳಿಗೆಗಾಗಿ ದುಡಿಯುವಂಥ ಜನರ ಸಂಖ್ಯೆ ತುಂಬ ಕ್ಷೀಣಿಸುತ್ತಿದೆ. ಹಾಗಾದ್ರೆ ಏನು ಮಾಡಬೇಕು ನಾವು ಅಂತ ಹೇಳ್ತಾನೆ. ಏನು ಆದರೂ ಈಗಲೂ ಕಾಲ ಮಿಂಚಿಲ್ಲ. ನೋಡಿ ಏನು ಹೇಳ್ತಾರೆ, ಆದರೂ ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ಶಿಕ್ಷಣ ತಜ್ಞರು ಈ ಬಗ್ಗೆ ಆಳವಾಗಿ ಯೋಚಿಸಿ ಕೂಡಲೇ ಪ್ರಾಥಮಿಕ ಹಂತದಿಂದಲೇ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಯಲು ಅನುವಾಗುವ ಪಠ್ಯಕ್ರಮ, ಬೋಧನಾ ಸಾಮಗ್ರಿಗಳು, ಅದಕ್ಕಾಗಿ ವಿಶೇಷ ತರಗತಿ ಹೊಂದಿದ, ಅಂದರೆ ವಿಶೇಷ ತರಗತಿ ಹೊಂದಿದ ಅಂದರೆ ತರಗತಿ ಯಾರು ಶಿಕ್ಷಕರು ಅದರ ಬಗ್ಗೆ ಹೆಚ್ಚಿನ ತರಬೇತಿಯನ್ನು ಹೊಂದಿರ್ತಾರೆ, ಎಷ್ಟೇ ಜ್ಞಾನವನ್ನು ಹೊಂದಿರ್ತಾರೆ, ಅಂಥವರನ್ನು ನಾವು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ವಿಶೇಷವಾಗಿ ಅದರ ಬಗ್ಗೆ ನೈತಿಕ ಗುಣಗಳೆಲ್ಲ ಉಳ್ಳಂಥವ್ರು, ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥ, ಎಷ್ಟೇ ವಿಷಯ ತಿಳ್ಕೊಂಡಂಥವ್ರು, ನೈತಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ತುಂಬುವಂಥ ವ್ಯಕ್ತಿಗಳನ್ನು ನಾವು ಇವತ್ತು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದನ್ನು ಹೇಳ್ತಾರೆ. ಯಾಕೆ ಇದನ್ನು ನಿಮಗೆ ಸ್ನೇಹಿತರೆ ಒತ್ತಿ ಒತ್ತಿ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ, ದಿನ ಬೆಳಗಾಯಿತು ಅಂದರೆ TV ಮಾಧ್ಯಮದಲ್ಲಿ ನೋಡ್ತಾ ಇರ್ತಾರೆ, ನಿಜ ಜೀವನದಲ್ಲಿ ನೋಡ್ತಾ ಇರ್ತಾರೆ. ದಿನ ಬೆಳಗಾಯಿತು ಅಂದರೆ ಕೊಲೆ, ಸುಲಿಗೆ, ದರೋಡೆ, ಮೋಸ, ವಂಚನೆ, ಅತ್ಯಾಚಾರ, ಅನಾಚಾರ ಸಮಾಜದಲ್ಲಿ ಬರೀ ಇವೇ ತುಂಬ ತುಳುಕು ಆಗ್ತದೆ. ಯಾಕೆ ಅಂದರೆ ಇಲ್ಲಿ ಇವರಿಗೆ ಒಳ್ಳೆಯ ನೈತಿಕ ಮೌಲ್ಯಗಳೇ ಇಲ್ಲ, ನೈತಿಕ ಗುಣ, ನೈತಿಕ ಶಿಕ್ಷಣ ಸಿಕ್ಕಿಲ್ಲ. ಏಕೆಂದರೆ ಅವರಲ್ಲಿರ್ತಕ್ಕಂಥ ತುಂಬಿರತಕ್ಕಂಥದ್ದೇ ಒಂದು ಎಲ್ಲ ಕಲ್ಮಶವಾದಂಥ ಒಂದು ಕ್ರೌರ್ಯ. ಒಂದು ಕ್ರೌರ್ಯ ಆದ್ದರಿಂದ ಏನಾಗುತ್ತೆ, ಸಮಾಜ ಹದಗೆಡೋಕ್ಕೆ ಇವೆಲ್ಲ ಕಾರಣ ಆಗ್ತವೆ. ಆಯಿತಾ? ಅದಕ್ಕೆ ಏನು ಬೇಕು? ಅದಕ್ಕೆ ಏನು ಹೇಳ್ತಾರೆ ಅವರು? ಉತ್ತಮ ತರಬೇತಿ ಉಳ್ಳಂಥ ಶಿಕ್ಷಕರನ್ನು ಈಗಲೂ ಕೂಡ ಕಾಲ ಮಿಂಚಿಲ್ಲ ನೇಮಕ ಮಾಡ್ಕೊಳ್ಳಿ ಮಾಡಿ. ಈಗಲೂ ಕಾಲ ಮಿಂಚಿಲ್ಲ ಈ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಬೇಕು. ಯಾವ ಶಿಕ್ಷಣವನ್ನು? ನೈತಿಕ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನೋದನ್ನು ಹೇಳ್ತಾರೆ. ಇದರಲ್ಲಿ ಕಡೆ ಗಮನ ಹರಿಸಿದರೆ ಈಗ ಏನು ಹೇಳ್ತಾರೆ, ಆಯಿತಾ, ಉತ್ತಮ ಶಿಕ್ಷಕರು ಅಂದರೆ ಇದರಲ್ಲಿ ತರಬೇತಿ ಹೊಂದಿದಂಥ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ಇವೆಲ್ಲದರ ಕಡೆ ಗಮನ ಹರಿಸಿದರೆ ಮುಂದಿನ ಪೀಳಿಗೆಯಲ್ಲಾದರೂ ಉತ್ತಮ ವ್ಯಕ್ತಿತ್ವವುಳ್ಳ ಯುವ ಜನಾಂಗವನ್ನು ಕಾಣಬಹುದು. ನಮ್ಮ ಈ ಪುಣ್ಯಭೂಮಿಯಲ್ಲಿ ಹುಟ್ಟಿ ಇಲ್ಲಿ ನೀರನ್ನು ಕುಡಿದು ಬೆಳೆದ ನಾವು ಕೇವಲ ನಮಗಾಗಿ ಬಾಳುವುದು ತರವಲ್ಲ. ಈ ಸಂಬಂಧವಾಗಿ DVಜಿಯವರು ಹೇಳ್ತಾರೆ. ಯಾವ ಈ ಮಾತುಗಳು ಅರ್ಥಗರ್ಭಿತವಾಗಿ ನೋಡಿ DVಜಿಯವರ ಮಾತಲ್ಲಿ ಹೇಳಿ ಇಲ್ಲಿಗೆ ಇವತ್ತಿನ ಒಂದು ವಿಷಯವನ್ನು ಮುಕ್ತಾಯ ಮಾಡೋಣ. ನೋಡಿ ಏನು ಹೇಳ್ತಾರೆ DVಜಿಯವರು ಅಂತ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು, ಓರುವುದೇ ಜೀವನ ಸಮೃದ್ಧಿಗೋಸ್ಕರ ನಿನಗೆ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ, ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ ಅನ್ನೋದನ್ನು ಹೇಳ್ತಾನೆ. ಇಲ್ಲಿಗೆ ಹೇಳ್ತಾ ಈ ವಿಷಯಗಳನ್ನು ಮುಗಿಸ್ತಾ ಇದ್ದೀನಿ. ನಮ್ಮಲ್ಲಿ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, ನೈತಿಕ ಶಿಕ್ಷಣ ಇಲ್ಲದೇ ಇರೋದ್ರಿಂದ ಇವತ್ತೆಲ್ಲ ಇವೆಲ್ಲ ಒಂದು ಅನಾಹುತಗಳಿಗೆ ಕಾರಣ ಆಗ್ತಾಯಿದೆ. ಈ ಮುಂದಿನ ದಿನಗಳಲ್ಲಿ ಇದಾದರೂ ಬರಲಿ ಅಂತ ನಾನು ಭಾವಿಸ್ತಾ, ಎಲ್ಲರಿಗೂ ಇಲ್ಲಿವರೆಗೂ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ನನ್ನ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.